ಕಾರಣ ಯಾಕೆ ಅಂದರೆ, ದೊಣೆಹಳ್ಳಿಯಿಂದ ಜಗಳೂರುವರೆಗೆ ರಸ್ತೆ ಕೆಟ್ಟು ಒಂದೆರಡು ವರ್ಷದ ಮೇಲೆ ಆಗಿದೆ. ಮತ್ತು ಅತ್ಯಂತ ಭೀಕರವಾಗಿ ಕೆಟ್ಟೋಗಿರೋದು. ತುಂಬ ಅಪಘಾತಗಳಾಗ್ತಿದ್ವು. ಎರಡು ಮೂರು ಸಾವು ನೋವು ಕೂಡ ಆಗೋಗಿದ್ದಾವೆ ಅಲ್ಲಿ, ಸಾವುಗಳಾಗೋಗಿದ್ದಾವೆ. ಯಾರ ಒತ್ತಡನೂ ಇಲ್ಲ, ಒತ್ತಾಯನೂ ಇಲ್ಲ. ಆ ರಸ್ತೆಯ ಪರಿಸ್ಥಿತಿಯನ್ನು ಮತ್ತು ಜನರ ಜೀವ ಮತ್ತು ಪ್ರಾಣದ ಒಂದು ಕಾಳಜಿಯನ್ನು ಅರ್ಥ ಮಾಡ್ಕೊಂಡು ಅತ್ಯಂತ ತುರ್ತಾಗಿ ಈ ಕೆಲಸವನ್ನು ಈ ಶಾಸಕರು ಕೈಗೊಂಡಿರೋದಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ.
ಮಾಧ್ಯಮದರ ಕೈ ಸಿಕ್ಕು ನೀವೆಲ್ಲ ಚಿಂದಿಯಾಗಿ ಹೋಗಿರೋದು ನೀವು ಮರಿಬೇಡಿ, ಅರ್ಥ ಆಯ್ತಾ? ನೋಡಿ, ನೀವು ಲೋಕಲ್ ಆಗಿದ್ರೆ ಪಾಟೀಲ್ರೆ, ಇನ್ ಟೈಮ್ನಲ್ಲಿ ಕ್ವಾಲಿಟಿ ಕೆಲಸವನ್ನು ಮಾಡಬೇಕು. ನಾವು ನಿಮ್ಮಿಂದ ನಿರೀಕ್ಷಣೆ ಮಾಡೋದಿಷ್ಟೇ. ಹಾಗಾಗಿ ಇಂಥ ಸಾರ್ವಜನಿಕ ಕೆಲಸಗಳನ್ನು ನೀವು ಅತಿ ಶೀಘ್ರದಲ್ಲಿ ಕ್ವಾಲಿಟಿಯಾದ ಕೆಲಸವನ್ನು ಮಾಡಿಕೊಡ್ತೀರಾ ಅಂತ ಹೇಳಕ್ ಬಯಸಿ, ಇನ್ನು ನಮಗೆ ಎರಡು ಮೂರು ಮುಖ್ಯವಾದ ಕಾರ್ಯಕ್ರಮದವೆ. ಇವತ್ತು ನಮ್ಮ ಗುರುಮೂರ್ತಿಯವರಿಗೆ ಮತ್ತೊಂದು ವಿಷಯವನ್ನು ಗಮನಕ್ಕೆ ತರಕ್ಕೆ ಬಯಸ್ತಾ ಇದ್ದೀನಿ. ನಾನು ಮೊನ್ನೆ ಏನು ಇವತ್ತು ನಿಮ್ಮ ಬಹುದಿನದ ಕನಸು ಅಪ್ಪರ್ ಭದ್ರಾ ಯೋಜನೆ ಬಹಳ ಮಂದಗತಿಯಲ್ಲಿ ನಡೀತಾ ಇದೆ. ಇನ್ನು ಅನೇಕ ಕೆಲಸ ಕಾರ್ಯಗಳು ಆಗಬೇಕಾಗಿದೆ. ಅಲ್ಲಲ್ಲಿ ಸ್ವಲ್ಪ ಕೆಲಸ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ನ ನಾನು ಮೊನ್ನೆ ಸಣ್ಣ ಚಿತ್ತಯ್ಯ ಅಂತ MD ಸಾಹೇಬ್ರನ್ನ ಯಾವುದೋ ವಿಷಯಕ್ಕೆ ಮಾತಾಡಿದಾಗ ಅವ್ರು ಹೇಳ್ತಾ ಇದ್ರು, ನಾನು ರೆಕಾರ್ಡ್ ಮಾಡ್ಕೊಂಡಿಲ್ಲ. ಮುಂದಿನ ಗಾಂಧಿ ಜಯಂತಿಗೆ ಎಷ್ಟೇ ಕಷ್ಟ ಆಗಲಿ ನಾನು ನೀರು ತಂದು ಕೊಡೋದು ನನ್ನ ಕರ್ತವ್ಯ, ನನ್ನ ಕನಸಿನ ಕೂಸು ಅಂತ ಹೇಳಿ. ಅವ್ರು ಇಲ್ಲೇ ಹಿರಿಯೂರು ತಾಲೂಕಿನವರು. ನೆಕ್ಸ್ಟ್ ನಮ್ಮ ಊರಿಗೆ ಅವರು ಬರೋರಿದ್ದಾರೆ. ಇವತ್ತು ಮೂಡಲ ಮಾಚಿಕೆರೆ ಮತ್ತು
ಎಲ್ಲರ ಕೈಯಾಗ ಅತ್ಲಾಗ ತಕ್ಕೊಂಡ್ರೆ ಹೋಗ್ರಿ.
ಶ್ರೀ ಶರಣಬಸವೇಶ್ವರ ಮಹಾಸ್ವಾಮಿ ಜೈ, ಜೈ ಜೈ ಜೈ.